ನಿಜಕ್ಕೂ ಪ್ರತಾಪ್ ವಿನ್ನರ್ ಕಪ್ಪನ್ನು ನೋಡಿ ತುಂಬಾ ಸಂತೋಷ ಪಟ್ಟಿದ್ದಾನೆ. ಹೌದು, ವಿನ್ನರ್ ಕಪ್ ಬಳಿ ನಿಂತ್ಕೊಂಡು ಒಂದು ಸೆಲ್ಫಿನೂ ಕೂಡ ತೆಗೆದುಕೊಂಡಿದ್ದಾನೆ. ಹೌದು, ಟಿ ವಿಲಿ ಬರ್ತಿದ್ದಂಥ ವಿನ್ನರ್ ಕಪ್ಪನ್ನು ನೋಡಿ ಒಂದು ಸೆಲ್ಫಿನೇ ಕೂಡ ತೆಗೆದುಕೊಂಡ್ಬಿಟ್ಟ. ಹೌದು, ಕ್ಯಾಮ್ರಾಗ ಒಂದು ಸೆಲ್ಫಿ ತೆಗೀರಿ ಬಿಗ್ ಬಾಸ್ ಅಂತ ಹೇಳಿ ನಿಂತ್ಕೊಂಡ್ಬಿಡ್ತಾನೆ. ಆಗ ವಿನಯ್, ಬಾರೋ ಜಾಸ್ತಿ ಓವರಾಗಿ ಆಡಬೇಡ, ಕಪ್ ಅದೇನು ನಿಮ್ಗೆ ಯಾವುದೇ ಕಾರಣಕ್ಕೂ ಸಿಗಲ್ಲ, ಆ ಕಪ್ಪಿಗೆ ನಾವು ಎಲ್ಲಿದ್ದೀವಿ ಅಂತಲೂ ಕೂಡ ಹೇಳ್ತಾನೆ. ಆಗ ಪ್ರತಾಪ್ ಹೇಳ್ತಾನೆ, ಕಪ್ ಯಾರಿಗೆ ಸಿಗುತ್ತೆ ಬಿಡುತ್ತೆ ಎಂಬುದು ಕೊನೆಯಲ್ಲಿ ಗೊತ್ತಾಗುತ್ತೆ ಅಣ್ಣ, ಅದ್ಯಾಕೆ ಅಷ್ಟು ಟೆನ್ಷನ್ ಮಾಡ್ಕೊಂತೀಯ ಬಿಡೋಣ ಅಂತ ಹೇಳಿ ಪ್ರತಾಪ್ ನಗ್ನಾಗ್ತಾನೆ. ಬಟ್ಟೆ ಸುತ್ಕೊಂಡು ಹೊಡಿತಾರೆ ಅಂತ ಹೇಳ್ತಾರಲ್ಲ, ಅದನ್ನು ಮಾಡ್ತಾನೆ ಅಂತಲೇ ಕೂಡ ಹೇಳ್ಬೋದು ವಿನಯ್ಗೆ. ಹೌದು, ಕಪ್ಪು ಯಾರಿಗೆ ಸೇರಬೇಕೋ ಯೋಗ್ಯತೆ ಇರೋರಿಗೆ ಖಂಡಿತ ಸೇರುತ್ತೆ ವಿನಯಣ್ಣ, ನಾನು ಅದ್ರ ಬಗ್ಗೆ ಟೆನ್ಷನ್ ಇಲ್ಲ, ಆದರೂ ಕಪ್ನ ಬಳಿ ನಿಂತ್ಕೊಂಡು ಒಂದು ಸೆಲ್ಫಿ ತಗೊಳ್ಳೋಕ್ಕೆ ಒಂದು ಸಂತೋಷ ನನಗೆ ಅಂತ ಹೇಳಿ ಸರಿಯಾದ ರೀತಿಯಲ್ಲಿ ಕೌಂಟ್ರ್ ಕೊಟ್ಟಿದ್ದಾನೆ ಅಂತಲೇ ಹೇಳ್ಬೋದು. ಇನ್ನು ಪ್ರತಾಪ್ಗೆ ಈ ಕಪ್ ಸಿಗಬೇಕು ಅಂತ ಅವ್ರ ಅಭಿಮಾನಿಗಳೆಲ್ಲ ಕೇಳ್ಕೊಳ್ತಿದ್ದಾರೆ. ಯಾಕೆಂದರೆ ಡ್ರೋನ್ ಪ್ರತಾಪ್ಗೆ ಸಿಕ್ಕಾಪಟ್ಟೆ ಜನ ಬೆಂಬಲ ಈಗ ಬರ್ತಾ ಬರ್ತಾ ಕೊನೆ ಕೊನೆ ಹಂತದಲ್ಲಂತೂ ಸಿಕ್ಕಾಪಟ್ಟೆ ಆಗಿದೆ ಅಂತ ಹೇಳ್ತಾರೆ. ಇನ್ನು ಕೆಲವರು ಡ್ರೋನ್ ಪ್ರತಾಪ್ಗೆ ಹೊರಗಡೆ ಜನಕ್ಕಾಗಿ ಆರಿಸ್ದವನಿಗೆ ಮನೆ ಒಳಗಡೆ ಕಾಗಿ ಆರಿಸ್ಕೊಂಡು ಹಿಂಗಿರಬೇಕು ಅನ್ನೋದು ಗೊತ್ತಿಲ್ವ, ಅದೇ ಥರ ಮಾಡ್ಕೊಂಡು ನಾಟಕ ಆಡ್ತಿದ್ದಾನೆ ಅಂತ ಮತ್ತೆ ಕೆಲವರು ವಾದ ಇದೆ.